ನಮಸ್ಕಾರ ಎಲ್ಲ ಸ್ಪರ್ಧಾರ್ಥಿಗಳಿಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಯಾವ ವಿಷಯದ ಮೇಲೆ ಮಾನಸಿಕ ಸಾಮರ್ಥ್ಯದ ಪ್ರಾಬ್ಲಮ್ ಸಾಲ್ವ್ ಮಾಡ್ತಾ ಇದ್ದೀವಿ ಅಂದರೆ, ಹಿಂದಿನ ವಿಷಯನೇ ದೂರ ಮತ್ತು ದಿಕ್ಕು, ಡಿಸ್ಟೆನ್ಸ್ ಆ್ಯಂಡ್ ಡೈರೆಕ್ಷನ್. ಆಲ್ರೆಡಿ ಒಂದು ವಿಡಿಯೋ ಆಗಿದೆ, ಇದು ಎರಡನೇದು. ಇದರಲ್ಲಿ ಕ್ವಶನ್ ನಂಬರ್ 1 ಏನಿದೆ ನೋಡೋಣ. Your face is in south west ಅಂದರೆ ಏನು ಹೇಳಿದಾರೆ ಅಂದರೆ, ನಿಮ್ಮ ಮುಖ ಸೌತ್ ವೆಸ್ಟ್ ಡೈರೆಕ್ಷನ್ದೊಳಗಿದೆ. If you turn 135 degree to the right, ನೀವು ಸೌತ್ ವೆಸ್ಟ್ ಡೈರೆಕ್ಷನ್ದೊಳಗಿದ್ದಾಗ 135 ಡಿಗ್ರಿ ಟರ್ನ್ ಆದ್ರಿ ಅಂತಂದ್ರೆ what will be your direction ನಾವು ಅಂಥೇಳಿ. ಮೊದಲು ಸೌತ್ ವೆಸ್ಟ್ ಡೈರೆಕ್ಷನ್ ಎಲ್ಲಿ ಬರ್ತೈತೆ ನೋಡ್ಕೊಡ್ರಿ. ಅದನ್ನ ನೋಡ್ಕೊಂಡು ಚೆಕ್ ಮಾಡಿದ್ರೆ ಕರೆಕ್ಟಾಗಿ ನಿಮ್ಗೆ ಆನ್ಸರ್ ಸಿಗ್ತೈತೆ. ಏನಿದೆ? ಈಸ್ಟ್, ಹೌದಾ? ವೆಸ್ಟ್, ಸೌತ್, ನಾರ್ತ್, ಹೌದಾ? ಇದಕ್ಕೆ ಪೂರ್ವ, ಪಶ್ಚಿಮ, ದಕ್ಷಿಣ, ಉತ್ತರ. ಇಲ್ಲಿ ಇರೋದು ಯಾವ್ದ್ರಿ? ಅವ್ರು ಕೊಟ್ಟಿರೋದು ಸೌತ್ ವೆಸ್ಟ್ ಡೈರೆಕ್ಷನ್ ಅಂತ ಕೊಟ್ಟಾರ. ಸೌತ್ ವೆಸ್ಟ್ ಡೈರೆಕ್ಷನ್ ಅಂದರೆ ಸೌತ್ ಮತ್ತು ವೆಸ್ಟ್ ಮಧ್ಯೆ ಇರೋದು, ಹೌದಾ? This is called south west direction. ಕನ್ನಡದೊಳಗೆ ಏನಂತೀವ್ರಿ? ಇಲ್ಲೇ ಇದು ಆಗ್ನೇಯ, ಇದು ನೈಋತ್ಯ, ವಾಯವ್ಯ, ಈಶಾನ್ಯ. ಕರೆಕ್ಟಾ? ಆಗ್ನೇಯ, ನೈಋತ್ಯ, ವಾಯವ್ಯ, ಈಶಾನ್ಯ. ಈಗ ಆ ವ್ಯಕ್ತಿ ಆಲ್ರೆಡಿ ಅಂದರೆ ಯಾರು ಇದ್ದಾರಲ್ಲ ಅವರು, ನೀವು ಅಂತ ಹೇಳ್ಯಾರ ಅವ್ರು, your face is ಅಂತ ಹೇಳಿ. ಆಲ್ರೆಡಿ ಸೌತ್ ವೆಸ್ಟ್ ಡೈರೆಕ್ಷನ್ಗೆ ಮುಖ ಮಾಡಿ ನಿಂತಾನ ಅಂದ್ರೆ ನೈಋತ್ಯ ದಿಕ್ಕಿಗೆ ಮುಖ ಮಾಡಿ ನಿಂತಿರುವಂಥ ವ್ಯಕ್ತಿ if you turns 135 degree to the right ಅಂತ ಹೇಳಿ, ನೈಋತ್ಯ ದಿಕ್ಕಿಗೆ ಮುಖ ಮಾಡಿ ನಿಂತಿರುವಂಥ ವ್ಯಕ್ತಿ ಅವನ ಬಲಗಡೆಗೆ 135 ಡಿಗ್ರಿ ಟರ್ನ್ ಆಗ್ಯಾನ ಅಂತಂದ್ರೆ ಇದನ್ನ ಹೆಂಗೆ ಬರ್ಕೋಬೋದ್ರಿ? 135 ಅನ್ನೋದು 90 ಪ್ಲಸ್ 45 ಅಂತ ಬರ್ಕೋಬೋದು. 90 ಪ್ಲಸ್ 45 ಅಂತ ಬರ್ಕೋಬೋದು. ಇಲ್ಲಿ south west direction total angle ಎಷ್ಟಿರ್ತದ್ರಿ? ಇದು 90 ಡಿಗ್ರಿ, 90 ಡಿಗ್ರಿ ಆಗಿರ್ತೈತಿ. 90 ಡಿಗ್ರಿ ಇತ್ತಂದ್ರೆ ಈ ಕಡೆ 45 ಡಿಗ್ರಿ, ಈ ಕಡೆ 45 ಡಿಗ್ರಿ, 45 45, ಹೌದಾ? ಈಗ 90 ಪ್ಲಸ್ 45 ಐತಿ. ಮೊದಲು ಈ ಕಡೆ ಬಲ ಕಡೆ ಅಂದರೆ ಈ ಕಡೆಯಿಂದ ಈ ಕಡೆ ತಿರ್ಗಾಕತ್ತಾನ ವ್ಯಕ್ತಿ, ಹೌದಾ? ನೈಋತ್ಯ ದಿಕ್ಕಿಗೆ ಮುಖ ಮಾಡಿರುವಂಥ ವ್ಯಕ್ತಿ ಬಲಗಡೆಗೆ 135 ಡಿಗ್ರಿ ಟರ್ನ್ ಆಗತ್ತಾನಂದ್ರೆ ಇಲ್ಲಿಂದ ಈ ಗೆರೆವರೆಗೂ ಅಂದರೆ ಈ ಸ್ಟ್ರೇಟ್ ಲೈನ್ವರೆಗೂ 45 ಡಿಗ್ರಿ ಆಯಿತು. ಪ್ಲಸ್ ಈ ಸ್ಟ್ರೇಟ್ ಲೈನಿಂದ ಈ ಸ್ಟ್ರೇಟ್ ಲೈನ್ವರೆಗೂ ನಾನು ಆಲ್ರೆಡಿ ಹೇಳಿದ್ದೀನಿ, ಎರಡು ಸ್ಟ್ರೇಟ್ ಲೈನ್ಗಳು ಸರಳ ರೇಖೆಗಳು ಒಂದಕ್ಕೊಂದು ಲಂಬವಾಗಿದ್ದಾವೆ ಅಂತಂದ್ರೆ ಆ ಕೋನ 90 ಡಿಗ್ರಿ ಆಗಿರ್ತೈತಿ. ಇಲ್ಲಿಂದ ಇಲ್ಲಿವರೆಗೆ 45 ಡಿಗ್ರಿ, ಇಲ್ಲಿಂದ ಇಲ್ಲಿವರೆಗೂ 90, 90 ಪ್ಲಸ್ 45 is 135, ಹೌದಾ? ಕರೆಕ್ಟ್ ಆಗ್ತೈತಿ. ಹಾಗಾದ್ರೆ ನೈಋತ್ಯ ದಿಕ್ಕಿಗೆ ಮುಖ ಮಾಡಿರುವಂಥ ವ್ಯಕ್ತಿ ತನ್ನ ಬಲಗಡೆ 135 ಡಿಗ್ರಿ ಟರ್ನ್ ಆಗ್ಯಾನ ಅಂತಂದ್ರೆ ಇಲ್ಲಿಗೆ ಬಂದಾನ, ಇದು ಯಾವ ದಿಕ್ಕ್ರಿ? North. So answer is north. Answer north. ಕನ್ನಡದೊಳಗೆ ಉತ್ತರ ದಿಕ್ಕು, ಹೌದಾ?
ಅದು this is the answer for the question number 1. ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕು. 135 ಡಿಗ್ರಿ ಐತಿ ಅಂದ್ರೆ ಅದನ್ನು 90 ಪ್ಲಸ್ 45 ಮಾಡ್ಕೋಬೋದಲ್ಲ. ಹಂಗೆ ಮಾಡ್ಕೊಂಡ್ರೆ 135 ಡಿಗ್ರಿ ಆಗ್ತೈತಿ. ಯಾವ ದಿಕ್ಕಿನಾಗ ಅದಾನ ಅನ್ನೋದು ನೋಡಿಕೊಂಡು ಅಲ್ಲಿಂದ ಬಲಕ್ಕೆ ತಿರುಗಬೇಕು, ಎಡಕ್ಕೆ ತಿರುಗಬೇಕು. ಈ ಬಲಕ್ಕೆ ತಿರ್ಗ್ಯಾನ ಅಂತಂದಿದ್ದಕ್ಕೆ ನಾರ್ತ್ ಆಯ್ತು. ಅದನ್ನೇ ಏನಾರ ಎಡಕ್ಕೆ ತಿರ್ಗ್ಯಾನ ಅಂತಂದಿದ್ರೆ ಇಲ್ಲಿಂದ ಈ ಕಡೆ ಹೋಗ್ಬೇಕಾಗ್ತಿತ್ತು. ಇದು 45 ಡಿಗ್ರಿ ಪ್ಲಸ್ ಇದು 90 ಡಿಗ್ರಿ, 45 ಪ್ಲಸ್ 90 135 ಆಗ್ತಿತ್ತು. ಅವಾಗ ಅವ ಈಸ್ಟ್ ಡೈರೆಕ್ಷನ್ಗೆ ಅಂದ್ರೆ ಪೂರ್ವಕ್ಕೆ ಮುಖ ಮಾಡಿ ನಿಂತಿರ್ತಿದ್ದ. ಬಟ್ ಅವ ಈಗ ಬಲಗಡೆ ತಿರುಗಿರೋ ಕಾರಣಕ್ಕೆ ಉತ್ತರಕ್ಕೆ ಮುಖ ಮಾಡಿ ನಿಂತಾನೆ. ಓಕೆ, ಕರೆಕ್ಟಾಗಿ ಕ್ವಶನ್ ಅರ್ಥ ಮಾಡ್ಕೊಳ್ಳಿ. ಒಂದೇ ಕ್ವಶನನ್ನು 10 ಥರ ವಿಚಾರ ಮಾಡಿದ್ರೆ 10 ಕ್ವಶನ್ಗಳನ್ನು ಸಾಲ್ವ್ ಮಾಡ್ದಂಗೆ ಆಗ್ತೈತಿ, ಹೌದಾ? ನೆಕ್ಸ್ಟ್ ಕ್ವಶನ್ ನಂಬರ್ 2 ನೋಡೋಣ. A man walks 8 kilometre towards east. ಅಂದ್ರೆ ಒಬ್ಬ ವ್ಯಕ್ತಿ ಪೂರ್ವಕ್ಕೆ ಮುಖ ಮಾಡಿ 8 ಕಿಲೋಮೀಟರ್ ಹೊಂಟಾನ. And turns 180 degree to his right. ಮೊದಲು ನೋಡೋಣ, ಪೂರ್ವಕ್ಕಂದ್ರೆ ಈ ಕಡೆ, ಇದು ಈಸ್ಟ್ ಡೈರೆಕ್ಷನ್, ಈ ಕಡೆ ಯಾವ್ದು ಇರ್ತೈತಿ ರೀ? ವೆಸ್ಟ್ ಡೈರೆಕ್ಷನ್ ಇರ್ತೈತಿ. ಇಲ್ಲಿ ಸೌತ್ ಇರ್ತೈತಿ, ಇಲ್ಲಿ ನಾರ್ತ್ ಇರ್ತೈತಿ. ಪೂರ್ವಕ್ಕೆ ಮುಖ ಮಾಡಿ ಆ ವ್ಯಕ್ತಿ 8 ಕಿಲೋಮೀಟರ್ ಹೊಂಟಾನ. 8 ಕಿಲೋಮೀಟರ್ ಹೊಂಟಿರೋ ವ್ಯಕ್ತಿ turns 180 degree to his right. ಈ ಕಡೆ ಮುಖ ಮಾಡಿ ಹೊಂಟಿರೋ ವ್ಯಕ್ತಿ ಬಲಗಡೆಗೆ ತಿರ್ಗ್ಯಾನ ಅಂತಂದ್ರೆ ಈ ಕಡೆ ಹಿಂಗೆ ತಿರ್ಗ್ಯಾನ. ಎಷ್ಟು ತಿರ್ಗ್ಯಾನ್ರಿ? 180 ಡಿಗ್ರಿ ತಿರ್ಗ್ಯಾನ. ಇದನ್ನು ನಾವೇನು ಬರಿತೀವಿ? 180 ಡಿಗ್ರಿ ಅಂದ್ರೆ ಯಾವಾಗಲೂ ಸರಳ ರೇಖೆ ಆಗ್ತೈತಿ. ಇಲ್ಲಿಂದ ಇಲ್ಲಿವರೆಗೂ 90 ಡಿಗ್ರಿ, ಇಲ್ಲಿಂದ ಇಲ್ಲಿವರೆಗೂ 90 ಡಿಗ್ರಿ. ಟೋಟಲ್ ಎಷ್ಟು ತಿರ್ಗ್ಯಾನ? 180 ಡಿಗ್ರಿ ತಿರ್ಗ್ಯಾನ. 180 ಡಿಗ್ರಿ ತಿರುಗಿದಾಗ ನೀವು ಬಲಗಡೆಯಿಂದನ ತಿರ್ಗ್ಯಾನ ಅನ್ಕೋರಿ, ಎಡಗಡೆಯಿಂದನ ತಿರ್ಗ್ಯಾನ ಅನ್ಕೋರಿ. ಅವ್ರು ರೈಟ್ ಅಂತ ಕೊಟ್ಟಾರ, ಆದ್ರೆ ಅವ ಎಡಗಡೆಯಿಂದ 180 ಡಿಗ್ರಿ ಟರ್ನ್ ಆದ್ರೂ ಇದೇ ಡೈರೆಕ್ಷನಿಗೆ ಬರ್ತಾನು, ಬಲಗಡೆಯಿಂದ 180 ಡಿಗ್ರಿ ಟರ್ನ್ ಆದರೂ ಅದೇ ಡೈರೆಕ್ಷನ್ ತರ್ತಾನು. ಅಂದ್ರೆ ಅದರ ಅರ್ಥ ನಾ ಹಿಂಗೆ ನಿಂತೀನಲ್ಲ, ನಾ ಹಿಂದೆ ತಿರುಗಿ ನಿಂತಂಗ, ಹೌದಾ? ಹಂಗೆ 180 ಡಿಗ್ರಿ ತಿರುಗಿ ನಿಂತಾನ. ಹಾಗಾದ್ರೆ ಮೊದಲು ಈಸ್ಟ್ ಡೈರೆಕ್ಷನ್ದೊಳಗಿದ್ದ, ಈಗ ಎಲ್ಲಿ ಬಂದನ್ರಿ? ವೆಸ್ಟ್ ಡೈರೆಕ್ಷನ್ ಬಂದಾನ. ನೋಡ್ರಿ, ನೆಕ್ಸ್ಟ್ ಈಸ್ಟ್, ಮೊದಲು ಈಸ್ಟ್ ಡೈರೆಕ್ಷನ್ ಹೊಂಟಿದ್ದ and turns 180 degree to his right and walks 12 kilometre. ಹಿಂಗ ಹೋಗುವಾಗ 8 ಕಿಲೋಮೀಟರ್ ಹೋಗಿದ್ದ, ಹೌದಾ? ಆಮೇಲೆ ವಾಪಸ್ ಅಲ್ಲಿ 180 ಡಿಗ್ರಿ ಟರ್ನ್ ಆಗಿ 12 ಕಿಲೋಮೀಟರ್ ಬಂದಾನು and walks 12 kilometre. What is the distance from the initial point and direction of a face ಅಂತೇಳಿ. ಹಿಂಗೆ 8 ಕಿಲೋಮೀಟರ್ ಹೋಗಿದ್ದ, ವಾಪಸ್ ಅದೇ ದಿಕ್ಕಿನಾಗ ಉಲ್ಟಾ ಬಂದಾನು, 12 ಕಿಲೋಮೀಟರ್ ಬಂದಾನು. 12ರಾಗ 8 ತೆಗೆದ್ರೆ ಎಷ್ಟು ರೀ? ಆನ್ಸರ್ ಅಲ್ಲೇ ಐತಿ, ಭಾಳ ಈಸಿ. 12 ಮೈನಸ್ 8 4 ಕಿಲೋಮೀಟ್ರ್. ಹೋಗುವಾಗ 8 ಕಿಲೋಮೀಟ್ರ್ ಹೋಗಿದ್ದ, ಮತ್ತು ಅದೇ ದಿಕ್ಕಿನ ಅಂದರೆ ಎಲ್ಲಿಂದ ಚಾಲು ಮಾಡಿದ್ದಲ್ಲ ಅದೇ ದಿಕ್ಕಿನ ಕಡೆಗೆ ವಾಪಸ್ 12 ಕಿಲೋಮೀಟ್ರ್ ಬಂದಾನು. ಇಲ್ಲಿಂದ ಇಲ್ಲಿ ತನಕ 8 ಅನ್ಕೊಳ್ಳು, ನಾವು ಈಗ ಇಲ್ಲಿ ತನಕ ಬಂದಾನು. ಹಾಗಾದರೆ 12 ಮೈನಸ್ 8 4 ಕಿಲೋಮೀಟರ್. ಹಾಗಾದರೆ ಏನಿಲ್ಲ ಆನ್ಸರು?
Distance from the initial point 4 kilometre, ಒಂದು ಆನ್ಸರ್ ಆಯಿತು. ಇನ್ನೊಂದು ಏನು ಕೇಳ್ಯಾರ? ಡೈರೆಕ್ಷನ್ ಆಫ್ ಫೇಸ್ ಅಂತ ಹೇಳ್ಯಾರ. ಹೋಗುವಾಗ ಇಷ್ಟು ಡೈರೆಕ್ಷನ್ಗೆ ಹೋಗಿದ್ದ, ವಾಪಸ್ 180 ಡಿಗ್ರಿ ಟರ್ನ್ ಆಗಿದ್ದಕ್ಕೆ ಅದ್ರ ಹಿಂದಿನ ದಿಕ್ಕಿಗೆ ಬಂದಾನ. ಅದ್ರ ಹಿಂದಿನ ದಿಕ್ಕು ಯಾವ್ದ್ರಿ? West. So answer is west. ಅವ್ರು ಕೇಳಿದ್ದು ಎರಡು, ಒಂದು ಡಿಸ್ಟೆನ್ಸ್ ಕೇಳಾರ, ಇನ್ನೊಂದು ದಿಕ್ಕು ಕೇಳಾರ. ಈಗ ಆ ವ್ಯಕ್ತಿ ಪಶ್ಚಿಮಕ್ಕೆ ಮುಖ ಮಾಡಿ ನಿಂತಾನ ಮತ್ತು ಮೊದಲಿದ್ದ ಸ್ಥಳದಿಂದ 4 ಕಿಲೋಮೀಟರ್ ದೂರದೊಳಗೆ ಅದಾನ. ಕ್ವಶನ್ ನಂಬರ್ 2 ಮುಗೀತು, ಭಾಳ ಈಸಿ ಇದೆ. ನೆಕ್ಸ್ಟ್ ಕ್ವಶನ್ ನಂಬರ್ 3 ನೋಡೋಣ ಏನೈತಿ. Anoop travels 5 kilometre towards west. ಅಂದ್ರೆ ಅನೂಪ್ ಅನ್ನೋ ವ್ಯಕ್ತಿ 5 ಕಿಲೋಮೀಟರ್ ಯಾವ ಕಡೆ ಹೊಂಟಾನ್ರಿ? ಪಶ್ಚಿಮಕ್ಕೆ ಕಡೆ ಹೊಂಟಾನ. Then travels 4 kilometre towards north. ಮೊದಲು ಪಶ್ಚಿಮಕ್ಕೆ ಮುಖ ಮಾಡಿ 5 ಕಿಲೋಮೀಟರ್ ಹೋಗ್ತಾನ, ಆಮೇಲೆ ಉತ್ತರಕ್ಕೆ ಮುಖ ಮಾಡಿ 4 ಕಿಲೋಮೀಟರ್ ಹೋಗ್ತಾನ. Followed by 5 kilometre towards east. ಮತ್ತು ಅದಾದಮೇಲೆ ಪೂರ್ವಕ್ಕೆ ತಿರುಗಿ 5 ಕಿಲೋಮೀಟರ್ ಹೋಗ್ತಾನ. ಮತ್ತು ಏನು ಮಾಡ್ತಾನಂದ್ರೆ and finally 6 kilometre towards north. What is the distance from the initial point? ಮೊದಲು ಅವ್ರು ಏನೇನು ಬರ್ದಾರಲ್ಲ, ಕೊಟ್ಟಾರಲ್ಲ, ಅದನ್ನು ಚಿತ್ರ ಹಾಕೊಂತ ಹೋಗೋಣ. ಗೊತ್ತಿದೆ ನಮಗೆ, ಇದು ಈಸ್ಟ್ ರೀ, ಇದು ವೆಸ್ಟ್. ಹೌದಾ? ಅವ ಈ ಕಡೆಯಿಂದ ಈ ಕಡೆ ಹೊಂಟಾನ, ಪಶ್ಚಿಮಕ್ಕೆ ಮುಖ ಮಾಡಿ ಹೊಂಟಾನ. ಎಷ್ಟು ಕಿಲೋಮೀಟ್ರ್ ಹೋಗ್ಯಾನ್ರಿ? 5 ಕಿಲೋಮೀಟ್ರ್ ಹೋಗ್ಯಾನ. ಹಾಗಾದ್ರೆ ಈ ಡಿಸ್ಟೆನ್ಸ್ ಎಷ್ಟಾಯಿತು? 5 ಕಿಲೋಮೀಟ್ರ್ ಆಯಿತು. Next 5 kilometre, then travels 4 kilometre towards north. North ಅಂದರೆ ಯಾಕಂದ್ರೆ ಈ ಮೇಲ್ಗಡೆ, ಸೌತ್ ಅಂದ್ರೆ ಕೆಳಗಡೆ. ಹಾಗಾದರೆ ಈ ಕಡೆ ಎಷ್ಟು ಹೋಗ್ಯಾನು? 4 ಕಿಲೋಮೀಟ್ರ್ ಹೋಗ್ಯಾನ. 4 ಕಿಲೋಮೀಟ್ರ್ ಬರ್ಕೊಂತೇವೆ. ಇಲ್ಲಿಂದ ಪಶ್ಚಿಮಕ್ಕೆ ಹೊಂಟಿದ್ದ, 5 ಕಿಲೋಮೀಟ್ರ್ ಹೋದ, ಆಮೇಲೆ ಉತ್ತರಕ್ಕೆ ತಿರುಗಿದ, ಮತ್ತು 4 ಕಿಲೋಮೀಟ್ರ್ ಹೋದ. ನೆಕ್ಸ್ಟ್ ಏನಂತಾರೆ? Followed by 5 kilometre towards east ಅಂತಾರೆ. ಇಲ್ಲಿ ಉತ್ತರಕ್ಕೆ ಹೋಗೋ ವ್ಯಕ್ತಿ ಪೂರ್ವಕ್ಕೆ ಹೋಗ್ಯಾನು ಅಂತಂದ್ರೆ ಮತ್ತೆ ಈ ಕಡೆ ತಿರುಗ್ಯಾನು. ಈ ಕಡೆ ತಿರುಗಿ ಎಷ್ಟು ಹೋಗ್ಯಾನ್ರಿ? ಮತ್ತೆ 5 ಕಿಲೋಮೀಟ್ರ್ ಹೋಗ್ಯಾನ. 5 kilometre towards east. And finally question ಅರ್ಥ ಮಾಡ್ಕೊಂಡ್ರೆ ಆನ್ಸರ್ ಮುಗೀತು. ಆನ್ಸರ್ ಡಿಫಿಕಲ್ಟ್ ಅಲ್ಲ, ಕ್ವಶನ್ ಅರ್ಥ ಆದ್ರೆ ಆನ್ಸರ್ ಕಂಡುಹಿಡಿಯೋದು ಈಸಿ. ಉತ್ತರಕ್ಕೆ ಸಾರಿ ಪೂರ್ವಕ್ಕೆ ಮುಖ ಮಾಡಿ 5 ಕಿಲೋಮೀಟ್ರ್ ಹೋದ, ಮತ್ತು ಇದು 5 ಕಿಲೋಮೀಟ್ರ್ ಆಯಿತು. ಆಮೇಲೆ ಇನ್ನೊಂದು ಐತಿ last, and finally 6 kilometre towards north ಅಂತೇಳಿ. ಮತ್ತೆ ಈಗ ಮೇಲ್ಗಡೆ ಹೋಗ್ತಾನೋ, ಮತ್ತಂದ್ರೆ ಮೇಲ್ಗಡೆ ಮೀನ್ಸ್ ಉತ್ತರ, ಈ ಕಡೆ ಎಷ್ಟು ಹೋಗ್ತಾನೆ ರೀ? 6 ಕಿಲೋಮೀಟ್ರ್ ಹೋಗ್ತಾನ. ಕಂಪ್ಲೀಟ್ ಕ್ವಶನ್. ಅಂದರೆ ಏನೇನು ಕೊಟ್ಟಾರ ಡಾಟಾ ಮುಗೀತು. ಈಗ ಆ್ಯಕ್ಚುಲಿ ಏನು ಕಂಡುಹಿಡಿಬೇಕು ನೋಡ್ರಿ. ಟುವರ್ಡ್ಸ್ ನಾರ್ತ್ ಆದಮೇಲೆ what is the distance from the initial point? ಅವ ಎಲ್ಲಿಗೆ ಸ್ಟಾರ್ಟ್ ಮಾಡಿದ್ದ ಮತ್ತು ಈಗ ಎಲ್ಲಿ ನಿಂತಾನು, ಅವೆರಡರ ನಡುವಿನ ಡಿಸ್ಟೆನ್ಸ್ ಕಂಡುಹಿಡಿದ್ರೆ ಮುಗೀತು. What is the distance from the initial point? ನೋಡ್ರಿ, ಇಲ್ಲಿಂದ ಸ್ಟಾರ್ಟ್ ಮಾಡಿದ್ದ, 5 ಕಿಲೋಮೀಟ್ರ್ ಹೋಗ್ಯಾನು, ಉತ್ತರಕ್ಕೆ ಮತ್ತು 4 ಕಿಲೋಮೀಟ್ರ್ ಹೋಗ್ಯಾನು, ಪೂರ್ವಕ್ಕೆ ತಿರುಗಿ 5 ಕಿಲೋಮೀಟ್ರ್ ಹೋಗ್ಯಾನು, ಮತ್ತು ಉತ್ತರಕ್ಕೆ 6 ಕಿಲೋಮೀಟ್ರ್ ಹೋಗ್ಯಾನು. ಅದ್ರಾಗ ಇಷ್ಟೆಲ್ಲ ಸುತ್ತಾಗ ಅನ್ನೋದು ಡಿಸ್ಟೆನ್ಸ್ ಅಲ್ಲ, ಅವನು ತಿರುಗಾಡೋಣ. ಬಟ್ ಈಗ ಮೊದಲಿರೋ ಸ್ಥಳದಿಂದ ಎಷ್ಟು ಕಿಲೋಮೀಟ್ರ್ ದೂರದೊಳಗದ ನೋಡ್ರಿ. ಇಲ್ಲಿ 4 ಕಿಲೋಮೀಟ್ರ್ ಇತ್ತಂದ್ರೆ, ಇಲ್ಲಿ 4 ಕಿಲೋಮೀಟ್ರ್ ಇತ್ತಂದ್ರೆ ಇದು ಇಲ್ಲಿನೂ 4 ಕಿಲೋಮೀಟ್ರ್ ಇರ್ತೈತಿ.
ಹೌದಿಲ್ಲ? ಸಮಾಂತರ ಸರಳ ರೇಖೆಗಳು, ಪ್ಯಾರಲಲ್ ಲೈನ್ಸ್ ಅಂತ ಕರೀತಾರ, ಕಲ್ತೀರಿ ಹೈಸ್ಕೂಲ್ ಬುಕ್ ಒಳಗೆ ನೋಡ್ರಿ. ಇಲ್ಲಿ 4 ಕಿಲೋಮೀಟರ್ ಅಂತ ಇಲ್ಲಿ 4 ಕಿಲೋಮೀಟರ್ ಇರ್ತೈತಿ. ಸೊ ಇಲ್ಲಿ ಬಂದ ಮೇಲೆ ಏನು ಮಾಡ್ಯಾನು? ಉತ್ತರಕ್ಕೆ 6 ಕಿಲೋಮೀಟರ್ ಹೋಗ್ಯಾನು. ಈ 6 ಪ್ಲಸ್ 4 ಆನ್ಸರ್ ಎಷ್ಟೈತ್ರಿ? 10 ಆಯಿತು. So answer 6 plus 4 equal to 10 kilometer. Answer option 4ರೊಳಗೆ ಯಾವುದು 10 ಕಿಲೋಮೀಟರ್ ಇರ್ತೈತೆ ಅದನ್ನ ಹಾಕಿಬಿಡೋದು ಇಷ್ಟ. ಇದು ಕ್ವಶನ್ ಅರ್ಥ ಮಾಡ್ಕೊಂಡ್ರೆ ಆನ್ಸರ್ ಬಂತು. ನೆಕ್ಸ್ಟ್ ಕ್ವಶನ್ ನಂಬರ್ 4 ನೋಡೋಣ. A man walks 12 kilometer towards north. ಒಬ್ಬ ವ್ಯಕ್ತಿ ಏನು ಮಾಡ್ತಾನಂದ್ರೆ ಉತ್ತರಕ್ಕೆ 12 ಕಿಲೋಮೀಟರ್ ಹೋಗ್ತಾನೆ. ಹಾಗಾದ್ರೆ ನೋಡೋಣ, ಉತ್ತರ ದಿಕ್ಕು ಈ ಕಡೆ ಐತಿ, ಮೇಲ್ಗಡೆ ಹೋಗ್ಬೇಕು. ಉತ್ತರಕ್ಕೆ ಮುಖ ಮಾಡಿ 12 ಕಿಲೋಮೀಟರ್ ಹೋಗ್ತಾನೆ. This is 12 kilometer. Next, north, towards north and then 5 kilometer towards east. ಮತ್ತು ಉತ್ತರಕ್ಕೆ ಮುಖ ಮಾಡಿ 12 ಕಿಲೋಮೀಟರ್ ಹೋದ್ಮೇಲೆ ಪೂರ್ವಕ್ಕೆ ಮುಖ ಮಾಡಿ 5 ಕಿಲೋಮೀಟರ್ ಹೋಗ್ತಾನೆ. ಪೂರ್ವ ಅಂದರೆ ಈ ಕಡೆ, ನಮ್ಮ ಬಲಗಡೆಗೆ ಈ ಕಡೆ 5 kilometre. This is 5 kilometer, ಹೌದಾ? ಪೂರ್ವಕ್ಕೆ ಮುಖ ಮಾಡಿ 5 kilometer east, towards east. Then question ನೋಡ್ರಿ, what is the distance from the initial point ಅಂತೇಳಿ. ಇಲ್ಲಿಂದ ಚಾಲೋ ಮಾಡ್ಯಾನೋ, ಇಲ್ಲಿಂದ ಚಾಲೋ ಮಾಡ್ಯಾನೋ, ಉತ್ತರಕ್ಕೆ 12 ಕಿಲೋಮೀಟರ್ ಹೋಗ್ಯಾನು, ಅಲ್ಲಿಂದ ಪೂರ್ವಕ್ಕೆ ತಿರುಗಿ 5 ಕಿಲೋಮೀಟರ್ ಹೋಗ್ಯಾನು. What is the distance from the initial point ಅಂತ ಕೇಳ್ತಾರೋ. Distance from the initial point ಅಂದ್ರೆ ಇದಲ್ರಿ, ಇಲ್ಲಿಂದ ಹೋಗಿ ಹಿಂಗೆ ಹೋಗ್ಯಾನ ಅನ್ನೋದಲ್ಲ, ಇದು distance from the initial point. ಇದನ್ನು ತಗೋಬೇಕು ನಾವು. ಪೈಥಾಗೋರಸ್ ಪ್ರಮೇಯ ಹಚ್ಬೇಕಿಲ್ಲೇ. ಪೈಥಾಗೋರಸ್ ಥಿಯರಮ್ ಹಚ್ಚಿದ್ರ ನೋಡ್ರಿ ಇಲ್ಲೇ, ಇದನ್ನ ನಾನೇನು ಮಾಡ್ತೀನಿ, ಎ ಬಿ ಸಿ. ಪೈಥಾಗೋರಸ್ ಪ್ರಮೇಯ ಏನೈತ್ರಿ? BC square is equal to AB square plus AC square. ನಮಗೆ ಬೇಕಾಗಿರೋದು BC value ಬೇಕು. ಫಾರ್ಮುಲಾ ಇರೋದು BC ಸ್ಕ್ವೇರ್ಗೆ, ಪೈಥಾಗೋರಸ್ ಪ್ರಮೇಯ, ಹೌದಾ? ಆಲ್ರೆಡಿ ಹಿಂದಿನ ಕ್ಲಾಸ್ ಒಳಗೆ ಹೇಳೀನಿ, ಲಂಬಕೋನ ತ್ರಿಭುಜದ ವಿಕರ್ಣದ ಮೇಲಿನ ಬಾಹುವಿನ ವರ್ಗವು ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮನಾಗಿರ್ತದೆ ಅಂತೇಳಿ. ಅಂದ್ರೆ ಇವೆರಡು ಬಾಹುಗಳ ಉದ್ದ ಎಷ್ಟೈತಲ್ಲ ಅದ್ರ ವರ್ಗ, ಅದನ್ನ ನಾ AB square plus AC square ಅಂತ ಬರ್ದೀನಿ. ಅದು ಯಾವುದಕ್ಕೆ ಸಮ ಇರ್ತೈತೆ ಅಂದ್ರೆ ಈ ವಿಕರ್ಣದ ಮೇಲಿನ ಬಾಹು ಐತಲ್ಲ, ಡೈಗೋನಲ್ ಅಂತೀವಿ ನಾವು ಇದಕ್ಕೆ, ಆ ಡೈಗೋನಲ್ ಸ್ಕ್ವೇರಿಗೆ ಈಕ್ವಲ್ ಆಗಿರ್ತೈತಿ. BC square equal to AB square plus AC square. ಇಲ್ಲಿ ನಮ್ಗೆ ಇದು BC square ಗೊತ್ತಿಲ್ಲ, ಅದನ್ನ ಹಂಗ ಇಡೋನು. BC value ಗೊತ್ತಿಲ್ಲ ಅಂದರೆ BC square ಗೊತ್ತಿಲ್ಲ. ಈಗ AB value ಗೊತ್ತೈತೆ ನಮ್ಗೆ. AB ಎಷ್ಟೈತ್ರಿ? 5 ಕಿಲೋಮೀಟರ್ ಐತಿ. ಅದನ್ನ ಸ್ಕ್ವೇರ್ ಮಾಡ್ಕೊಳ್ಳೋಣ, ಇದು 5 ಸ್ಕ್ವೇರ್ ಆಯಿತು, plus AC square, so ಇದು 12 ಸ್ಕ್ವೇರ್ ಆಯಿತು. ಸೊ ಆನ್ಸರ್ ನೋಡ್ರಿ, 5 square is 25, 12 square ನೋಡ್ರಿ, 12ರ ವರ್ಗ 144 ಆಗ್ತೈತಿ. 12 ವರ್ಗ 144, 5ರ ವರ್ಗ 25. ಇವೆರಡೂ ಕೂಡಿಸ್ಕೊಂಡ್ರೆ 169 ಆಗ್ತೈತಿ ನೋಡ್ರಿ, 169 ಆಗ್ತೈತಿ. ಇದು ಆನ್ಸರ್ ಇರೋದು BC square. ಈಗ ನಮಗೆ ಬೇಕಾಗಿರೋದು BC. ಹಾಗಾದ್ರೆ ಸ್ಕ್ವೇರ್ ಆ ಕಡೆ ತೊಗೊಂಡು ಹೋಗೋಣ. Square root of 169 ಏನ್ರಿ? 169ರ ವರ್ಗಮೂಲ. ನಾನು ಹಿಂದಿನ ಕ್ಲಾಸ್ ಒಳಗೆ ಹೇಳೀನಿ, ಮಿನಿಮಮ್ ವರ್ಗ ಸಂಖ್ಯೆಗಳನ್ನ 1ರಿಂದ 30ರ ತನಕ, ಘನ ಸಂಖ್ಯೆಗಳನ್ನ 1ರಿಂದ 10ರ ತನಕ ಮತ್ತು ಫ್ಯಾಕ್ಟೋರಿಯಲ್ ನಂಬರ್ಸನ್ನು 1ರಿಂದ 10ರ ತನಕ ನೆನ್ಪಿಟ್ಕೊರಿ. ನೀವು ನೆನ್ಪಿಟ್ಕೊಂಡ್ರೆ ಈಸಿಯಾಗಿ ಗೊತ್ತೈತಿ. 13ರ ವರ್ಗ 169 ಐತಿ. ಹಾಗಾದ್ರೆ 169ರ ವರ್ಗಮೂಲನು 13 ಆಗ್ತೈತಿ. So answer is 13 kilometre. ಅವ ಪಾಯಿಂಟ್ ಸಿ ಇಂದ ಪಾಯಿಂಟ್ ಬಿಗೆ ಎಷ್ಟು ದೂರದೊಳಗದಾನಂದ್ರೆ 13 ಕಿಲೋಮೀಟರ್ ದಾನ. ಇದ್ರಾಗ ಇನ್ನೊಂದು ಕ್ವಶನ್ ಹಾಕಿರ್ಬೋದು ಅವರು, find the distance and what is the direction of face ಅಂಥೇಳಿ. ಇಲ್ಲಿಂದ ಉತ್ತರಕ್ಕೆ ಮುಖ ಮಾಡಿ ಹೊಂಟಿದ್ದ, ಆಮೇಲೆ ಪೂರ್ವಕ್ಕೆ ಮುಖ ಮಾಡಿ ಹೊಂಟಾನಂತ ಅವರ ಕೊಟ್ಟಾರ. ಕೊಟ್ಟಿದ್ರು ಅದನ್ನ ಒಂದೊಂದ್ಸರಿ ಕೇಳ್ಬೋದು, what is the direction of his face ಅಂತೇಳಿ. ಪೂರ್ವಕ್ಕೆ ಮುಖ ಮಾಡಿ ನಿಂತಾನ, ಹಾಗಾದ್ರೆ ಒಂದು ಫೇಸ್ ಡೈರೆಕ್ಷನ್ ಪೂರ್ವ, ಡಿಸ್ಟೆನ್ಸ್ ಎಷ್ಟೈತಿ ಅಂದ್ರೆ 13 ಕಿಲೋಮೀಟರ್ ಐತಿ. So these are the four questions related to distance and direction. ಮತ್ತು ತಮ್ಮದು ಏನಾದರೂ ಅನಿಸಿಕೆ ಅಭಿಪ್ರಾಯಗಳಿದ್ರೆ ತಿಳಿಸ್ರಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದ, ನಮಸ್ಕಾರ.